ನೀವು ಬಾಳೆಹಣ್ಣು ಮತ್ತು ಅವಲಕ್ಕಿ ಹಾಕಿ ರಸಾಯನ ತಿಂದಿರ್ತೀರ, ಬಾಳೆಹಣ್ಣು ಹಾಕಿ ಅವಲಕ್ಕಿ ಕಲಸಿ ತಿಂದಿದ್ದೀರಾ? ಇಲ್ಲಾದರೆ ಖಂಡಿತ ಟ್ರೈ ಮಾಡಿ. ತುಂಬ ಸಿಂಪಲು, ಹೆಲ್ತಿಗೆ ಸಹ ಒಳ್ಳೆಯದು. ಇದು ಪ್ರಸಾದದ ರೂಪದಲ್ಲಿ ಸಹ ನಾವು ಕೊಡ್ಬೋದು, ನೈವೇದ್ಯಕ್ಕೆ ಇಟ್ಕೊಳ್ಬೋದು, ಹಾಗೆ ನಮಗೆ ಹಸಿವಾದಾಗ ಸಹ ಮಾಡಿ ತಿನ್ಬೋದು, ಸೂಪರಾಗಿರ್ತದೆ. ನಮಸ್ತೆ friends, welcome to Mangalorean Kitchen. ಇಲ್ಲಿ ನಾನು ನೋಡಿ ಪ್ಲೇಟಲ್ಲಿ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿದ್ದಕ್ಕೋಸ್ಕರ ಒಂದು ಬಾಳೆಹಣ್ಣು ತೊಗೊಂಡಿದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿದ್ರೆ ಒಂದು 2 ಬಾಳೆಹಣ್ಣು ಹಾಕ್ಕೊಳ್ಳಿ. ನೋಡಿ, ಒಂದು ಮುಷ್ಟಿ ತೊಗೊಂಡು ಇನ್ನು ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೇನೆ ನಾನು. ಹಾಗೆಯೇ ಇದಕ್ಕೆ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಫ್ರೆಶ್ ತೆಂಗಿನ ತುರಿ ಇದ್ದರೆ ಹಾಕ್ಕೊಳ್ಳಿ, ಅಂದರೆ ಮತ್ತು ದೇವರ ಪ್ರಸಾದ ಅದು ತೆಂಗಿನ ತುರಿ, ತೆಂಗಿನಕಾಯಿ ಎಲ್ಲ ಇದ್ದರೆ ಈ ಥರ ಎಲ್ಲ ಮಾಡಿ ನಾವು ತಿನ್ಬೋದು. ಏನಾದರೂ ಸ್ವೀಟ್ ಮಾಡಿ ತಿನ್ನಬೇಕಾಗ್ತದಲ್ವ. ಈಗ ತೆಂಗಿನ ತುರಿ ಹಾಕ್ಕೊಂಡೆ ನಾನು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ತೆಂಗಿನ ತುರಿ, ಅಂದರೆ ಅವಲಕ್ಕಿಗಿಂತ ಜಾಸ್ತಿ ಅಲ್ಲ, ಅವಲಕ್ಕಿಗಿಂತ ಸ್ವಲ್ಪ ಕಮ್ಮಿ, ಅಂದರೆ ತುಂಬ ಕಮ್ಮಿ ಅಲ್ಲ, ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 5-6 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ನಾನೊಂದು ಅರ್ಧ ಕಪ್ಪು ಅಷ್ಟು ತಗೊಳ್ತಾ ಇದ್ದೇನೆ ನೋಡಿ. ಅವಲಕ್ಕಿ ಇಷ್ಟು ಸಾಕು, ಅವಲಕ್ಕಿಗೆ ಇಷ್ಟು ಬೆಲ್ಲ ಸಾಕಾಗ್ತದೆ. ಇದನ್ನೀಗ ಮೂರನ್ನು ನಾನು ಹಾಕಿದ್ದೇನಲ್ಲ, ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಆ ತೆಂಗಿನ ತುರಿ ಉಂಟಲ್ವ, ಅವಲಕ್ಕಿ ಬೆಲ್ಲ ಎಲ್ಲ ಮಿಕ್ಸ್ ಆಗಬೇಕು ಚೆಂದ ಮಾಡಿ. ಅಂದರೆ ಅದರದ್ದು ಕಾಯಿದು ರಸ ಹಾಲು ಉಂಟಲ್ಲ, ಅವಲಕ್ಕಿಗೆಲ್ಲ ಕ್ಲೀನಾಗಿ ಇಡಬೇಕು. ನೀವು ಬೇಕಂತ ಹೇಳಿ ಸ್ವಲ್ಪ ತುಪ್ಪ ಸಹ ಹಾಕ್ಕೊಳ್ಬೋದು, ನಾನು ತುಪ್ಪ ಹಾಕಲಿಲ್ಲ. ಹಾಗೆ ಇಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ಕೊಂಡೆ ಸ್ವಲ್ಪ. ಎಷ್ಟು ಬೇಗ ಆಗ್ತದೆ ಗೊತ್ತುಂಟ, ಮತ್ತು ಹೆಲ್ತಿಗೆ ಸಹ ಒಳ್ಳೆಯದಿದು. ತುಂಬ ಹಸಿವಾದಾಗ ಏನಾದರೂ ತಿನ್ನಬೇಕನ್ಸಿದಾಗ ಖಂಡಿತ ಇದನ್ನು ಮಾಡ್ಬೋದು. ಅಥವಾ ಹಬ್ಬದ ಟೈಮಲ್ಲಿ ಈಗ ಗಣೇಶ ಚತುರ್ಥಿ ಬಂತು, ಗಣೇಶನಿಗೆ ಇದನ್ನು ನೈವೇದ್ಯಕ್ಕೆ ಇಡ್ಬೋದು. ನೋಡಿ, ಬಾಳೆಹಣ್ಣು ತೊಗೊಂಡು ನಾನಿಲ್ಲಿ ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೇನೆ. ನೀವು ಅಂದರೆ ರೌಂಡ್ ರೌಂಡ್ ಶೇಪಲ್ಲಿ ಸಹ ಕಟ್ ಮಾಡ್ಬೋದು, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಸಹ ಹಾಕ್ಕೊಳ್ಬೋದು. ಬಾಳೆಹಣ್ಣು ಮತ್ತು ಅವಲಕ್ಕಿ ಜಾಸ್ತಿಯಾಗಿ ಬ್ರೇಕ್ಫಾಸ್ಟಿಗೆ, ನಮ್ಮ ದಕ್ಷಿಣ ಕನ್ನಡದಲ್ಲೆಲ್ಲ ಜಾಸ್ತಿಯಾಗಿ ಬ್ರೇಕ್ಫಾಸ್ಟಿಗೆ ಯೂಸ್ ಮಾಡ್ತಾರೆ. ಈ ಥರ ಬೆಲ್ಲ, ಅವಲಕ್ಕಿ, ಸ್ವಲ್ಪ ತುಪ್ಪ, ಏಲಕ್ಕಿ ಪೌಡರೆಲ್ಲ ಹಾಕಿ ಮಾಡಿ ಖಂಡಿತ ತುಂಬ ಒಳ್ಳೆಯದಾಗ್ತದೆ. ಇದು ತಿನ್ನುವಾಗ ಅಂದರೆ ಬಾಳೆಹಣ್ಣು ಹಾಗೆ ಪೀಸ್ ಪೀಸ್ ಸಿಗ್ತದಲ್ಲ, ಈಗ ಬಾಳೆಹಣ್ಣು ಹಾಕಿದ ನಂತರ ತುಂಬ ಮಿಕ್ಸ್ ಮಾಡಬಾರ್ದು. ಅಂದರೆ ಏನು ಹೇಳ್ತಾರೆ, ಬಾಳೆಹಣ್ಣು ತುಂಬ ಸ್ಮೂತಾಗಿ ಅವಲಕ್ಕಿ ಸೇರಬಾರ್ದು. ಬಾಳೆಹಣ್ಣು ಪೀಸ್ ಪೀಸ್ ಹಾಗೆ ಇರಬೇಕು. ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಖಂಡಿತ ಈ ಸಲ ನೀವು ಗಣೇಶ ಚತುರ್ಥಿಗೆ ಟ್ರೈ ಮಾಡಿ ನೋಡಿ, ನೈವೇದ್ಯಕ್ಕೆ ಇಟ್ಕೊಳ್ಳಿ, ಹಾಗೆಯೇ ತಿಂದು ನೋಡಿ ಹೇಗಾಗ್ತದೆ ಅಂತೇಳಿ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಖಂಡಿತ ಇದನ್ನು ಶೇರ್ ಮಾಡಿ. ಹಾಗೆಯೇ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತಂತೇಳಿ. ಮತ್ತು ಮನೇಲಿ ಸಹ ಇದನ್ನು ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.